ದೇಸಿ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ನಾನು ಶ್ರೀ ನರಸಪ್ಪ ಕಮತಗಿ. ಇವತ್ತಿನ ಒಂದು ಸಮಾಚಾರ ಮೇನ್ ಡೋರ್ ಅಥವಾ ಮುಖ್ಯ ಬಾಗಿಲು. ಕೆಲವೊಂದು ಕಡೆ ಸಿಂಹದ್ವಾರ ಅಂತ ಕರಿತೀರಿ, ಕೆಲವೊಂದು ಕಡೆ ಮೇನ್ ಡೋರ್ ಅಂತ ಕರಿತೀರಿ, ಕೆಲವೊಂದು ಕಡೆ ಮುಖ್ಯ ಬಾಗಿಲು ಅಂತ ಕರಿತೀರಿ. ನಮ್ಮ ಹಳ್ಳಿ ಭಾಷೆಯಲ್ಲಿ ತಲಬಾಗಿಲು ಅಂತ ಕರಿತೀರಿ. ತಲಬಾಗಿಲು, ಹಿತ್ತಲ ಬಾಗಿಲು, ಮೇನ್ ಡೋರು, ಬ್ಯಾಕ್ ಡೋರ್, ಸಿಂಹದ್ವಾರ, ಓಕೆ ಅನ್ನುವಂಥದ್ದು. ಸೊ ಇಲ್ಲಿ ಮನೆಯ ಒಂದು ಉನ್ನತಿ ಅಥವಾ ಮನೆಯ ಸದಸ್ಯರ ಉನ್ನತಿ ಮನೆಯ ಮುಖ್ಯ ಬಾಗಿಲು ಅತ್ಯಂತ ಮುಖ್ಯ ಅನ್ನುವಂಥದ್ದು. ವಾಸ್ತುಶಾಸ್ತ್ರದಲ್ಲಿ ಮನೆಯ ಮುಖ್ಯ ಬಾಗಿಲಿಗೆ ಅತ್ಯಂತ ಒಂದು ವೈಶಿಷ್ಟ್ಯತೆ ಇದೆ ಅನ್ನುವಂಥದ್ದು. ಸೊ ಬಾಗಿಲೇ ಹೇಳುತ್ತೈತಿ ಮನೆ ವಾಸ್ತು ಹೇಗಿದೆ ಅಂತೇಳಿ ಬಾಗಿಲೇ ಹೇಳ್ಬಿಡ್ತೈತಿ. ಸ್ಟಾರ್ಟಿಂಗಲ್ಲಿ ಒಂದು ಮನೆಯನ್ನು ನೋಡಲಿಕ್ಕೆ ನಾವು ಹೋದಾಗ ನಾವು ಬಾಗಿಲ ನೋಡಿ ಡಿಸೈಡ್ ಮಾಡಿಬಿಡ್ತೀವಿ, ಈ ಮನೆ ಏನಿದೆ, ಈ ಮನೆ ಒಳಗಡೆ ಮನೆಯ ಸದಸ್ಯರು ಯಾವ ರೀತಿ ಜೀವನವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು. ಸೊ ಸದ್ಯಕ್ಕೆ ಬನ್ನಿ ನೋಡೋಣ ಮನೆಯ ಮುಖ್ಯ ಬಾಗಿಲು ಎಲ್ಲಿ ಇರಬೇಕು ಮತ್ತು ಎಲ್ಲಿ ಇರಬಾರದು ಅನ್ನುವಂಥದ್ದು. ಸೊ ಇದು ಒಂದು ಮನೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಓಕೆ, ಸೊ ಈ ರೀತಿ ಇದ್ದಾಗ ನಾವು ಬಾಗಿಲುಗಳನ್ನು, ಮುಖ್ಯ ದ್ವಾರವನ್ನು ಇರಿಸಬೇಕಂತಂದರೆ ಅತ್ಯಂತ ಎಚ್ಚರಿಕೆಯಿಂದ ವಹಿಸಬೇಕಾಗತ್ತೆ ಅನ್ನುವಂಥದ್ದು. ಯಾಕಂದರೆ ಎಲ್ಲ ಸೈಟ್ಗಳು ಪೂರ್ವಕ್ಕೆ ಇರೋದಿಲ್ಲ, ಎಲ್ಲ ಸೈಟ್ಗಳು ಉತ್ತರಕ್ಕೆ ಇರೋದಿಲ್ಲ. ಕೆಲವರಿಗೆ ಪಶ್ಚಿಮ ಸೈಟ್ಗಳು ಸಿಕ್ಕಿರುತ್ತೆ, ಕೆಲವರು ಮತ್ತು ದಕ್ಷಿಣ ಸೈಟು ಸಿಕ್ಕಿರುತ್ತೆ, ಪಶ್ಚಿಮ ಸೈಟು ಸಿಕ್ಕಿರುತ್ತೆ ಅನ್ನುವಂಥದ್ದು. ಸೊ ಇಲ್ಲಿ ಮೇನ್ ಡೋರನ್ನು ನಾವು ಇರಿಸಬೇಕಂದಾಗ ಇನ್ನೊಂದು ವಿಚಾರ ನಿಮಗೆ, ಯಾವಾಗಲೂ ಮನೆಯ ಮುಖ್ಯ ಬಾಗಿಲು ಮನೆಯ ಆಯದ ಮೇಲೆ ಬರಬೇಕು ಅನ್ನುವಂಥದ್ದು. ಇದು ಏನಪ್ಪಾ ಅಂತಂದರೆ ಆಯದ ಗೋಡೆ ಅಂತ ಹೇಳ್ತೀವಿ ನಾವು. ಓಕೆ, ಸೊ ಇದೇನಪ್ಪ ಅಂದ್ರೆ ಆಯದ ಗೋಡೆ ಅನ್ನುವಂಥದ್ದು, ಆ ಗೋಡೆ ಮೇಲೇ ಬರಬೇಕು ಅನ್ನುವಂಥದ್ದು. ಸೊ ಇಲ್ಲಿ ನಾವು ಒಂದು ವೇಳೆ ಇದೊಂದು ಮನೆ ಅಂದಾಗ ಮನೆಯ ಉದ್ದ ಅಗಲ ಅಳತೆಯ 9 ಭಾಗಗಳನ್ನಾಗಿ ಮಾಡಬೇಕು. 1, 2, 3, 4, 5, 6, 7, 8, 9. ಅದೇ ರೀತಿ 1, 2, 3, 4, 5, 6, 7, 8, 9.
ಸೊ ಅದೇ ರೀತಿಯೂ ಈ ಕಡೆ 9 ಸಮನಾದ 9 ಭಾಗಗಳನ್ನಾಗಿ ಮಾಡಬೇಕು. ಇದು ಮನೆಯ ಮುಖ್ಯ ಬಾಗಿಲು ಇರಿಸುವಂತಹ ಒಂದು ವಿಧಾನ ಮತ್ತು ಪದ್ಧತಿ ಮತ್ತು ಕನ್ಸೆಪ್ಟ್ ತಿಳ್ಕೋಬೇಕು. ಸೊ ಅದಕ್ಕೋಸ್ಕರ ನಾವು ಮೇನ್ ಡೋರು ಭಾಳಷ್ಟು ಜನ ಒಂದನೇ ಭಾಗದಾಗ ಇಟ್ಟರು ಒಳ್ಳೇದ, ಎರಡನೇ ಭಾಗದಾಗ ಇಟ್ಟರು ಒಳ್ಳೇದ, ಮೂರನೇ ಭಾಗದಾಗ ಒಳ್ಳೇದ, ನಾಲ್ಕನೇ ಭಾಗದಾಗ ಒಳ್ಳೇದ, ಐದನೇ ಭಾಗದಾಗ ಒಳ್ಳೇದ ಅಂತ ಕೇಳ್ತಾರೆ. ಸಾಮಾನ್ಯವಾಗಿ ನೋಡಿ, ಇಲ್ಲಿ ಏನಪ್ಪ ಅಂತಂದರೆ ಐದನೇ ಭಾಗವನ್ನು ದಾಟಿ ನೀವು ಯಾವುದೇ ಕಾರಣಕ್ಕೂ ಬಾಗಿಲನ್ನು ಇಡುವಂತಿಲ್ಲ. ಇದು ಮಧ್ಯಮ. ಇದು ಆ್ಯಕ್ಚುಲಿ ನೋಡ್ರಿ, ಪೂರ್ವ ಈಶಾನ್ಯ ಉತ್ತಮ ಮತ್ತು ಪೂರ್ವ ಮಧ್ಯಭಾಗದಲ್ಲಿ ಇದು ಎಲ್ಲ ದೇವಸ್ಥಾನಗಳಿಗೆ ಆಗಿರ್ಬೋದು, ಕೋರ್ಟು ಕಚೇರಿಗಳಿಗೆ ಮಧ್ಯಮ ಬಾಗಿಲನ್ನು ಇಡ್ತಾರೆ. ಅಂದರೆ ಆ ಬಿಲ್ಡಿಂಗ್ನ ಮಧ್ಯಭಾಗದಲ್ಲಿ ಇಡ್ತಾರೆ. ದೊಡ್ಡ ದೊಡ್ಡ ವಾಡೆಗಳಿರ್ಬೋದು, ದೊಡ್ಡ ದೊಡ್ಡ ದೇವಸ್ಥಾನಗಳಿರ್ಬೋದು ಅನ್ನುವಂಥದ್ದು. ಇಲ್ಲಿ ದೊಡ್ಡ ದೊಡ್ಡ ಕಚೇರಿಗಳಿಗೂ ಕೂಡ ಇಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಮಧ್ಯಭಾಗದಲ್ಲಿ ಬಾಗಿಲನ್ನು ಇಡುತ್ತಾರೆ. ಸೊ ಕಾರಣಕ್ಕಾಗಿ ಈ ಐದನೇ ಭಾಗವನ್ನು ದಾಟಿ ಯಾವುದೇ ಕಾರಣಕ್ಕೂ ನಿಮ್ಮ ಮೇನ್ ಡೋರ್ ಆಗಲಿ ಅಥವಾ ಬ್ಯಾಕ್ ಡೋರ್ ಆಗಲಿ ಬರಬಾರದು, ಅಥವಾ ಹಿತ್ತಲ ಬಾಗಿಲಾಗಲಿ ಬರಬಾರ್ದು. ಒಂದು ವೇಳೆ ಪಶ್ಚಿಮಕ್ಕೆ ರಸ್ತೆ ಇದ್ದಾಗ, ಬರೀ ನಾವು ಪೂರ್ವಕ್ಕೆ ಲೆಕ್ಕ ತೊಗೊಂಡು ಹೇಳಿದಾಗ ಇಲ್ಲಿ ಬಾಗಿಲು ಬರಬಾರ್ದಂದೆ ಮೇನ್ ಡೋರು. ಮತ್ತು ಈಗ ಪಶ್ಚಿಮಕ್ಕೆ ಲೆಕ್ಕ ತೊಗೊಂಡಾಗ ಇದು ಹಿತ್ತಲಾಯಿತು. ಸೊ ಅದೇ ಕಾರಣಕ್ಕಾಗಿ 6, 7, 8, 9 ಯಾವುದೇ ಕಾರಣಕ್ಕೂ ಬಾಗಿಲುಗಳು ಬರುವಂತಿಲ್ಲ. ಇದು ನಾಲ್ಕನೇ ಸ್ಥಾನದವರೆಗೂ ಶ್ರೇಷ್ಠ, ಇದು ಮಧ್ಯಮ, ಇದು ಕನಿಷ್ಠ ಅನ್ನುವಂಥದ್ದು, ನೀಚ ಸ್ಥಾನ ಅಂತ ಹೇಳ್ತೀವಿ ಇದಕ್ಕೆ. ಓಕೆ, ನೀಚ ಸ್ಥಾನ ಅನ್ನುವಂಥದ್ದು. ಅದೇ ರೀತಿ ಈ ಕಡೆ ಬಂದಾಗಲೂ ಕೂಡ 1, 2, 3, 4, 5, 6, 7, 8, 9. ಸೊ ಅದೇ ರೀತಿ ಇಲ್ಲಿನೂ ಕೂಡ 4, ಇದು ಓಕೆ, ಇದು ಓಕೆ, ಇದು ಓಕೆ, ಇದು ಓಕೆ. ಐದನೇ ಭಾಗದಲ್ಲಿ ಐದನೇ ಭಾಗದ ಅರ್ಧ ತಗೊಂಡು ಈ ಕಡೆಯನ್ನ ಬಾಗಿಲನ್ನು ಇಟ್ಕೋಬೋದು. ಇಲ್ಲ ನಾಲ್ಕನೇ ಭಾಗಕ್ಕೆ ಕೊನೆ ಮಾಡಿದರೆ ಏನು ಸಮಸ್ಯೆ ಇಲ್ಲ. ಐದನೇ ಭಾಗ ಏನಪ್ಪ ಅಂತಂದರೆ ಇದು ಮೀಡಿಯಂ ಅಂತ ಹೇಳ್ತೀವಿ. ಈ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಮನೆಯ ಮುಖ್ಯ ದ್ವಾರಗಳಾಗಲಿ ಅಥವಾ ಬ್ಯಾಕ್ ಡೋರ್ಗಳಾಗಲಿ ಬರಬಾರದು. ಬರೀ ಮೇನ್ ಡೋರ್ ಅಷ್ಟೇ ಹೇಳಿದ್ದಾರೆ, ಬ್ಯಾಕ್ ಡೋರ್ ಬರ್ಬೋದಾ ಅಂತ ಕೆಲವರು ಪ್ರಶ್ನೆ ಮಾಡ್ತಾ ಇರ್ತಾರೆ. ಮನೆಯ ಹಿತ್ತಲ ಬಾಗಿಲಾಗಿರ್ಬೋದು, ಮನೆಯ ಮೇನ್ ಡೋರ್ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಬರಬಾರ್ದು. ಅದೇ ರೀತಿ ದಕ್ಷಿಣದಲ್ಲಿ ನೋಡಿ, ಏಕೈಕ ಬಾಗಿಲಂದರೆ ಇದು ಸ್ಟ್ಯಾಂಡರ್ಡ್. ದಕ್ಷಿಣದಲ್ಲಿ ಮೇನ್ ಡೋರ್ ಇರಲಿ, ಬ್ಯಾಕ್ ಡೋರ್ ಇರಲಿ, ಇದು ಸ್ಟ್ಯಾಂಡರ್ಡ್ ಅನ್ನುವಂಥದ್ದು. ಸೊ ಆ ಕಾರಣಕ್ಕಾಗಿ ನಮಗೆ 3, 2, 1, 2 ಓಕೆ. ಸೊ ಇಲ್ಲಿ ಐದನೇ ಭಾಗ 6, 7, 8, 9 ಯಾವುದೇ ಕಾರಣಕ್ಕೂ ಬರಬಾರದು ಅನ್ನುವಂಥದ್ದು. ಇದು ಸ್ಟ್ಯಾಂಡರ್ಡು, ಇದು ಮೀಡಿಯಮ್ ಅನ್ನುವಂಥದ್ದು. ಅದೇ ರೀತಿ ಇಲ್ಲಿನೂ ಕೂಡ 1, 2, 3, 4, 5, 6, 7, 8, 9.
ಇಲ್ಲಿನೂ ಕೂಡ ನಾಲ್ಕನೇ ಭಾಗದವರೆಗೂ ಓಕೆ. ಈ ಭಾಗದಲ್ಲಿ ಮೇನ್ ಡೋರ್ ಅಥವಾ ಬ್ಯಾಕ್ ಡೋರ್ ಬರ್ಬೋದು. ಇದು ಮಿಡಲಿಂದ ಈ ಕಡೆ ಯಾವುದೇ ಕಾರಣಕ್ಕೂ ಇಲ್ಲಿ ಬಾಗಿಲುಗಳು ಬರಬಾರದು. ಸೊ ಗೊತ್ತಾಯ್ತು ಅಂತ ತಿಳ್ಕೊತೀನಿ. ಸೊ ಇದು ಒಂದು ಮನೆಯ ಉಚ್ಚ ಮತ್ತು ನೀಚ ಸ್ಥಾನ. ಇದು ನೀಚ ಸ್ಥಾನ, ಇದು ಕೂಡ ನೀಚ ಸ್ಥಾನ, ಇದು ಕೂಡ ನೀಚ ಸ್ಥಾನ. ಉತ್ತರ ವಾಯುವ್ಯ, ನಾರ್ತ್ ಆಫ್ ನಾರ್ತ್ ವೆಸ್ಟ್ ಮತ್ತು west of south west, south of south west, east of south east, ಇವೆಲ್ಲ ಬ್ಯಾಡ್ ಝೋನ್. ಓಕೆ, ಸೊ ಇದು ಬ್ಯಾಡ್ ಝೋನ್ ಅಂತೇಳಿ ಅರ್ಥೈಸ್ಕೊಳ್ಬೇಕು. ಸೊ ಇವತ್ತಿನ ವಿಚಾರ ಇದಾಗಿತ್ತು. ಈ ವಿಚಾರ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ದಯವಿಟ್ಟು ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಮತ್ತೊಂದು ಹೊಸ ವಿಚಾರ ಚರ್ಚೆಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.